ಕೊಟ್ಟವ್ರೆ. ಜೊತೆಗೆ ಆಡಳಿತ ಮಂಡಳಿಯವರ ಉತ್ಸಾಹ ಎದ್ದು ಕಾಣ್ತಿತ್ತು. ಯಾಕೆಂದರೆ ಇದು ತುಂಬ ಹಳೆಯ ಡೈರಿ ಏನಲ್ಲ, ಒಂದು ಏಳೆಂಟು ವರ್ಷದ ಡೈರಿ ಅಷ್ಟೆ, ಏಳು ವರ್ಷ ಏಳುವರೆ ವರ್ಷ ಡೈರಿ. ಈಗ ನಾನು ಬಂದ ಅವಧಿಲಿ ಕೊಟ್ಟಂಥ ಚಿಕ್ಕ ಅವಧಿಲಿ ಚಿಕ್ಕ ಗ್ರಾಮದಲ್ಲಿ ಅಚ್ಚುಕಟ್ಟಾಗಿ ಡೈರಿ ಮಾಡಬೇಕು ಅಂತೇಳಿ ಇವತ್ತು ಆಯ ಪೂಜೆ ಮಾಡ್ತಾವ್ರೆ. ಈ ಆಯ ಪೂಜೆ ಜೊತೆಗೆ ಕಟ್ಟಡದ ಅನುದಾನಗಳನ್ನ ನಮ್ಮ ಒಕ್ಕೂಟದಿಂದ ನನ್ನ ಮತ್ತು ಹರೀಶಣ್ಣ ಕೇಳೋರೆ, ಸಂಪೂರ್ಣವಾದ ಅನುದಾನ ಕೊಡಿಸ್ತೀವಿ ಅಂತ ಒಪ್ಕೊಂಡಿದ್ದೀವಿ. ಜೊತೆಗೆ ಧರ್ಮಸ್ಥಳ ಸಂಘದವರು ಸ್ವಲ್ಪ ಅನುದಾನ ಕೊಡ್ತಾರೆ. ಅದ್ರ ಜೊತೆಗೆ ಗ್ರಾಮಕ್ಕೆ ಯಾವುದೇ ಥರ ದುಡ್ಡಿನ ಅವಶ್ಯಕತೆ ಬಿದ್ದಾಗ ನಮ್ಮ ಡೈರಿಯಿಂದ ಬಡ್ಡಿ ಇಲ್ದಂಗೆ ಅದನ್ನು ಕೊಟ್ಟು ಸಂಪೂರ್ಣವಾಗಿ ಸಹಕಾರವಾಗಿ ನಿಂತು ಡೈರಿ ಬೆಳೆಸ್ಕೊಡ್ಬೇಕು ಅಂತ ಕೇಳೋರೆ ಆಡಳಿತ ಮಂಡಳಿ ಅಧ್ಯಕ್ಷರು, ಬೋರ್ಡವರು. ಆ ಸಂಪೂರ್ಣ ಸಹಕಾರ ನನ್ನ ಮತ್ತು ಹರೀಶಣ್ಣನ ಜವಾಬ್ದಾರಿ ಮಾಡ್ತೀವಿ. ಹರೀಶಣ್ಣ ಬರಬೇಕಾಗಿತ್ತು, ಕಾರಣಾಂತರದಿಂದ ಮೈಸೂರಿಗೆ ಹೋಗಿದ್ರು, ತಡವಾಯ್ತದೆ ಅಂತೇಳಿ ಅಣ್ಣಚಟ್ಟ ನಮ್ಮ ಕಾರ್ಯದರ್ಶಿ ಒಬ್ಬರು ನಮ್ಮ ಲಿಂಗಾಯತ ಸಮಾಜದವರು ತೀರೋಗಿದ್ರಲ್ಲ ಅಂತ ಹೇಳೋರೆ. ಹಂಗಾಗಿ ನಾವು ಒಟ್ಟಿಗೆ ಬರೋಕ್ಕಾಗಲಿಲ್ಲ. ಅಷ್ಟು ಬಿಟ್ಟರೆ ಶಂಕುಸ್ಥಾಪನೆ ಮೇಲೆ ಬಂದು ಮಾತಾಡ್ಸಿ ಹೋಗ್ತಾರೆ. ಜೊತೆಗೆ ಈ ಕಾರ್ಯಕ್ರಮ ಗ್ರಾಮದಲ್ಲಿ ಒಟ್ಟಾಗಿ ಮಾಡ್ತಾಯಿದ್ದೀರಿ. ಚಿಕ್ಕ ಗ್ರಾಮದಲ್ಲಿ ಇರೋದು ಎರಡು ಮೂರು ಜನಾಂಗ ಅಷ್ಟೇ, ಇಲ್ಲಿ ಯಾರೂ ಇಲ್ಲ. ನಮ್ಮ ಲಿಂಗಾಯತ ಸಮಾಜ ಬಿಟ್ಟರೆ ಹರಿಜನ ಸಮಾಜದವರು ಎಸ್ ಸಿ ಎಸ್ ಟಿ ಬಿಟ್ಟರೆ ಯಾರೂ ಇಲ್ಲ ಇಲ್ಲಿ. ಈಗ ಬೇರೆ ಜನ ನಮ್ಮ ಚೆನ್ನಪ್ಪ ಒಕ್ಕಲಿಗರೇನೋ ಈಗ ಸದ್ಯಕ್ಕೆ ಇಲ್ಲಿ ಸೇರ್ಪಡೆ ಆಗೋರೆ. ಹಾಗಾಗಿ ಅವರ ಮನೆಯಲ್ಲಿ ಬಂದು ಒಂದೇನಪ್ಪ ಅಂದ್ರೆ ಈ ಊರಲ್ಲಿ ಕಿತ್ತಾಟ ಇಲ್ಲ, ಮೊದಲನೇ ಕಾರಣ. ರಾಜಕಾರಣ ಇಲ್ಲ ಡೈರಿಲಿ, ಅದು ಖುಷಿಯಾದ ವಿಚಾರ. ಈಗ ನಾನು ಡೈರಿ ಮಾಡ್ಬೇಕಾದ್ರೆ ನಾನು ಅಂಬರೀಷ್ ಕೊಟ್ಟದ ಕಾಲದಲ್ಲಿ ಯಾವತ್ತೂ ರಾಜಕೀಯ ಬರ್ತಿಲ್ಲ ಡೈರಿ. ಮುಂದೆನೂ ಬೆಳೆಯೋಂಗೆ ಯಾವುದೇ ತೊಂದರೆ ಆಗ್ದಂಗೆ ಉತ್ತಮ ಕಾರ್ಯದರ್ಶಿ, ಉತ್ತಮ ಆಡಳಿತ ಮಂಡಳಿ. ಯಾಕೆಂದ್ರೆ ಕಾರ್ಯದರ್ಶಿ ಇಲ್ಲದೆ ಆಡಳಿತ ಮಂಡಳಿ ಇಲ್ಲದೆ ಯಾವ ಕಾರಣಕ್ಕೂ ಅದು ಗಂಡ ಹೆಂಡತಿ ಸಂಬಂಧ ಇದ್ದಾಗ ಎರಡೂ ಒಂದೊಂದಾಗಿ ನಡೀತೈತೆ. ಹಿರ್ಲಹಳ್ಳಿ ಗ್ರಾಮದಲ್ಲಿ ಇನ್ನೂ ಹೆಚ್ಚಿನ ಬೆಳವಣಿಗೆ ಆಗಲಿ, ಹಸುಗಳು ಕಟ್ಟೋರಿಗೆ ಹೆಚ್ಚಿನ ಸವಲತ್ತುಗಳ ಬಗ್ಗೆ ನಾನು ಡಿ ಸಿ ಸಿ ಬ್ಯಾಂಕ್ ಅವ್ರ ಮಾತಾಡಿದ್ವಿ. ಅದು ಆದಷ್ಟು ಬೇಗ ಅಂಬರೀಷನ್ನೇ ಡೈರೆಕ್ಟರ್ ಆಗಿರೋದ್ರಿಂದ ಇನ್ನೂ ಹೆಚ್ಚು ಒಕ್ಕೂಟ ಕೇಳಿ, ಜೊತೆಗೆ ಡೈರಿಯಿಂದ ವಿಜಯಮೂರ್ತಿಯವರು ಏನೋ ಕರೆಸ್ಕೊಂಡಿದ್ದು ಅವರು ಹೇಳೋರೆ. ನೋಡೋಣ, ಸಾಧ್ಯವಾದ್ರೆ ಇನ್ನೊಂದು ಎರಡು ಲಕ್ಷ ಮೂರು ಲಕ್ಷ ರೈಸ್ ಮಾಡೋರೆ, ಇನ್ನೊಂದಿಷ್ಟು ಹಸುಗಳು ತಗೊಳಕ್ಕೆ ಅವಕಾಶ ಕೊಡಿಸಿ ಮಾಡೋಣ. ಅದಾದಮೇಲೆ ಸ್ಟೆಪ್ ಟು ಒಂದು ಕಾರ್ಯಕ್ರಮ ಕೊಟ್ಟು ಕೊಡಬೇಕಿತ್ತು. ಇಲ್ಲಿ ಬಿಲ್ಡಿಂಗು ಇವೆಲ್ಲ ಇರೋದ್ರಿಂದ ಒತ್ತಡ ಜಾಸ್ತಿ ಆಗ್ತದೆ, ಮುಂದಕ್ಕೆ ಕೊಡಿ ಅಂತ ಹೇಳಿ ಚರ್ಚೆ ಆಯಿತು. ಹಂಗೆ ಮುಂದಿನ ದಿನದಲ್ಲಿ ಕೊಟ್ಟು ಅದನ್ನೆಲ್ಲ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಊಚನಹಳ್ಳಿ ಜೊತೆ ನಾನು ಮತ್ತು ಹರೀಶ್ ಅಣ್ಣ ಸಂಪೂರ್ಣ ಸಹಕಾರ ಕೊಡ್ತೀವಿ ಅಂತೇಳಿ ನನ್ನನ್ನು ಈ ಪೂಜೆ ಕರೆದಿದ್ದಕ್ಕೆ ಎಲ್ಲ ಗ್ರಾಮಸ್ಥರಿಗೆ ಮತ್ತು ಆಡಳಿತ ಮಂಡಳಿ ಉತ್ಪಾದಕರಿಗೆಲ್ಲ ವಂದಿಸಿ ನಾನು ಮಾಡ್ತೀನಿ.